ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ನಿನ್ನೆ ಎಪಿಸೋಡ್ ಆ್ಯಂಡ್ ಬೆಳಗ್ಗೆ ಪ್ರೋಮೋ ಬಗ್ಗೆ ವಿಡಿಯೋ ರೆಕಾರ್ಡ್ ಮಾಡಿ ಎಡಿಟ್ ಮಾಡ್ತಾ ಇದ್ದೆ. ಸೊ ಆ ಟೈಮಲ್ಲಿ ಇವಾಗ ಒಂದು ಇನ್ನೊಂದು ಪ್ರೋಮೋ ಅಪ್ಲೋಡ್ ಆಗಿದೆ. ಅದೇನು ಅಂತಂದರೆ ಅದ್ರ ಬಗ್ಗೆ ಆಲ್ರೆಡಿ ನೆಕ್ಸ್ಟ್ ಇರುತ್ತೆ, ಅದು ನೋಡಿ. ಆ್ಯಂಡ್ ಅದಾದಮೇಲೆ ಇವಾಗಿನ ಒಂದು ಪ್ರೋಮೋ ಏನಿದೆಯಲ್ಲ, ಸೊ ರಕ್ಷಿತಾ ಆ್ಯಂಡ್ ಧ್ರುವಂತ್ ಅವರ ಎಲಿಮಿನೇಷನ್, ಡಬಲ್ ಎಲಿಮಿನೇಷನ್ ಅಂತ ಶಾಕಿಂಗ್ ಅಪ್ಡೇಟ್ ಸಾರಿ ಪ್ರೋಮೋನ ಅಪ್ಲೋಡ್ ಮಾಡಿದ್ದಾರೆ. ಬಟ್ ಇದು ಎಲಿಮಿನೇಷನ್ ಅಲ್ಲ, ಸೊ ಪ್ರ್ಯಾಂಕ್ ಎಲಿಮಿನೇಷನ್. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಸೊ ಅವರಿಬ್ಬರನ್ನು ಕೂಡ ಸೊ ಸೀಕ್ರೆಟ್ ರೂಮಲ್ಲಿ ತೊಗೊಂಡೋಗಿ ಇಡ್ತಿದ್ದಾರೆ ಅಂತ ಅಪ್ಡೇಟ್ ಇದೆ. ಅದು ಆ್ಯಕ್ಚುಲಿ ಅಪ್ಡೇಟ್ ನಿನ್ನೆ ಇದ್ದಂಥದ್ದೇನೆ. ಆ್ಯಂಡ್ ಅದನ್ನು ನಾನು ಎಪಿಸೋಡ್ ರಿವ್ಯೂವಲ್ಲಿ ಕೂಡ ಅದನ್ನು ಇನ್ಕ್ಲೂಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಅಗೇನ್ ಪ್ರೋಮೋನೇ ಬಂದ್ಬಿಡ್ತು. ಆ್ಯಂಡ್ ಇವಾಗ ಅದಕ್ಕೋಸ್ಕರನೇ ಇವಾಗ ಡೈರೆಕ್ಟಾಗಿ ಫಸ್ಟಿಗೆ ಸೊ ಇದನ್ನೇ ಫಸ್ಟ್ ಈ ಸೆಕೆಂಡ್ ಪ್ರೋಮೋ ಬಗ್ಗೆನೇ ಹೇಳ್ತಾ ಇದ್ದೀನಿ. ಸೊ ಅದು ರಜತ್ ಆ್ಯಂಡ್ ಧ್ರುವಂತ್ ರಕ್ಷಿತಾ ಸೊ ಬಾಟಮ್ 3ನಲ್ಲಿ ತಗೊಂಡು ಬಂದಿದ್ದಾರೆ. ಅದರಲ್ಲಿ ಇವಾಗ ಧ್ರುವಂತ್ ಆ್ಯಂಡ್ ರಕ್ಷಿತಾ ಅವ್ರನ್ನ ಎಲಿಮಿನೇಷನ್ ಅಂತ ಹೇಳಿ, ಡಬಲ್ ಎಲಿಮಿನೇಷನ್ ಈ ವಾರ ಅಂತ ಹೇಳಿ, ಸರ್ಪ್ರೈಸ್ ಎಲಿಮಿನೇಷನ್ ಅಂತ ಹೇಳಿ, ಸೊ ಅವರಿಬ್ಬರನ್ನ ಆಚೆ ಮನೆಯಿಂದ ಕಳಿಸ್ತಿದ್ದಾರೆ. ಆ್ಯಂಡ್ ಅಲ್ಲಿ ನೋಡ್ತಾ ಇದ್ರೆ ನೀವು ಅಲ್ಲಿ ನಮ್ಮ ಅಶ್ವಿನಿ ಆದ್ರೂ ಆಗಿರ್ಬೋದು, ಆ್ಯಂಡ್ ಮಾಳು, ಸೊ ಆ್ಯಂಡ್ ಯಾರು ಚೈತ್ರ ಅವರೆಲ್ಲ ಸ್ವಲ್ಪ ಅಲ್ಲಿ ಸಮಾಧಾನ ಮಾಡ್ತಿದ್ದಾರೆ ರಕ್ಷಿತಾಗೆ. ಆ್ಯಂಡ್ ಅಶ್ವಿನಿ ಆ್ಯಂಡ್ ನಮ್ಮ ಯಾರು ಮಾಳು ಅಂತೂ ಅಳ್ತಾನೆ ಇದ್ದಾರೆ. ಬಾಂಡ್ ತುಂಬ ಕ್ಲೋಸ್ ಆಗಿತ್ತು ಅವ್ರಿಗೆ. ಮಾಳು ಅಂತ ಬಂದಾಗ ರಕ್ಷಿತಾಗೆ ಆ್ಯಂಡ್ ಧ್ರುವಂತ್ ಅಶ್ವಿನಿ ಅವ್ರಿಗೆ ಸ್ವಲ್ಪ ಅಶ್ವಿನಿ ಅವ್ರಿಗೆ ಎಮೋಷನಲ್ ಅಂತ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಅಲ್ಲಿ ನೋಡ್ತಾ ಇದ್ದಾರೆ ಗಾರ್ಡನ್ ಏರಿಯಾದಲ್ಲಿ ಕೂಡ ಅಲ್ಲಿ ಹೆಲ್ಮೆಟ್ ಆಗಿ ಮನೆಯಿಂದ ಆಚೆ ಹೋಗಬೇಕು ಅಂತಂದಾಗ ರಕ್ಷಿತಾ ಹೋಗೋಕ್ಕೆ ರೆಡಿ ಇಲ್ಲ ಅವಳಿಗೆ. ಅಂದರೆ ಒಂದ್ಸರಿ ಹೋದ್ರೆ ಮತ್ತೆ ತಿರ್ಗಾ ಬರ್ಲಿಕ್ಕೆ ಆಗೋದಿಲ್ಲ. ಆಲ್ರೆಡಿ ಒಂದ್ಸರಿ ನನಗೆ ಪ್ರ್ಯಾಂಕ್ ಅಂತ ಮಾಡಿದ್ದಾರೆ, ಇನ್ನೆಲ್ಲಿ ಪ್ರ್ಯಾಂಕ್ ಮಾಡ್ತಾರೆ, ಆಚೆ ಕಳಿಸ್ತಾರೆ ಅನ್ನೋ ರೀತಿಯಲ್ಲಿ ಮೇಬಿ ಅವಳು ತಲೆಗೆ ಬಂದಿದೆ ಅಂತ ಅನ್ಸುತ್ತೆ. ಧ್ರುವಂತ್ ಸೀದಾ ಗೇಟ್ ಓಪನ್ ಮಾಡಿದ ತಕ್ಷಣ ಅವನು ಹಂಗೆ ಮುಂದೆ ಹೋಗ್ತಾ ಇದ್ದಾನೆ. ಅವ್ನು ಮೇ ಬಿ ಮುಂಚೆನೇ ಸ್ವಲ್ಪ ಅವನು ಆಲ್ರೆಡಿ ಸೆನ್ಸ್ ಇತ್ತು ಅಂತ ಅನ್ಸುತ್ತೆ ಅವನಿಗೆ. 2-3 ವಾರದ ಹಿಂದೆನೇ ಅವ್ನು ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ತಿದ್ದ ಕಾರಣ ಏನಂತಂದರೆ, ಮೇ ಬಿ ಅವನಿಗೆ ಓಟ್ಸ್ ಬರಲ್ವೇ ನನ್ನ ಆಡೋರ ರೀತಿಯಲ್ಲಿ, ಇಲ್ಲ ಹೊರಗಡೆಗೆ ಕೆಟ್ಟದಾಗಿ ಹೋಗ್ತಿರ್ಬೋದು, ಸೊ ಓಟ್ಸ್ ಬರ್ತಾ ಇಲ್ಲನೋ, ನನ್ನ ಆಚೆ ಕಳಿಸ್ಬೋದು ಅಂತ ಅನ್ಕೊಂಡಿದ್ದ. ಬಟ್ ಕಳಿಸ್ಲಿಲ್ಲ. ಸೊ ಇವಾಗ ಅವನಿಗೆ ಏನು ಅವನಿಗೆ ಸರ್ಪ್ರೈಸ್ ಇಲ್ಲ ಅವನಿಗೆ ಆಚೆ ಹೋಗುವಂಥದ್ದು. ಬಟ್ ರಕ್ಷಿತಾಗೆ ಸರ್ಪ್ರೈಸ್ ಇದೆ, ಇವಾಗ ಮತ್ತೆ ಹೋದ್ರೆ ಮತ್ತೆ ಅವಕಾಶ ಸಿಗಲ್ಲ ನನಗೆ ಅನ್ನುವಂಥದ್ದು ಕೂಡ ಅವ್ಳಿಗೆ ಇರೋದ್ರಿಂದ, ಆ್ಯಂಡ್ ಆಟ ಅಂತ ಬಂದಾಗ ಮೇ ಬಿ ಚೆನ್ನಾಗಿ ಆಡ್ತಾ ಇದೀನಿ ಅನ್ನೋದು ಒಂದು ಕಾನ್ಫಿಡೆನ್ಸ್ ಇರೋದ್ರಿಂದ ಅವಳು ಆಚೆ ಹೋಗ್ಲಿಕ್ಕೆ ರೆಡಿ ಇಲ್ಲ. ಬಟ್ ಅದು ಬೇರೆನೇ ಇದೆ ಮ್ಯಾಟ್ರು. ಓಕೆ, ಸೊ ಅವ್ರನ್ನ ಇವಾಗ ಸೀಕ್ರೆಟ್ ರೂಮಿಗೆ ತೊಗೊಂಡು ಹೋಗಿದ್ದಾರೆ. Because of ಈಗ ಎಲಿಮಿನೇಟ್ ಆಗ್ತಾರೆ ಅಂತಂದ್ರೂ ಕೂಡ ವೋಟಿಂಗೇ ಓಪನ್ ಇಲ್ಲ ಅಂತಂದಾಗ ಹೆಂಗೆ ಎಲಿಮಿನೇಷನ್ ಮಾಡೋಕ್ಕಾಗುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ಅವ್ರನ್ನ ಇವಾಗ ಸೀಕ್ರೆಟ್ ರೂಮ್ ತೊಗೊಂಡೋಗಿ ಇಟ್ಟಿದ್ದಾರೆ. ಆ್ಯಂಡ್ ಅವ್ರನ್ನ ಇವಾಗ ಲಾಸ್ಟ್ ಫಸ್ಟ್ ವೀಕಲ್ಲಿನೇ ಸೊ ಅವರು ನಮ್ಮ ರಕ್ಷಿತಾ ಅವ್ರನ್ನ ತೊಗೊಂಡೋಗಿ ಇಟ್ಟಿದ್ರು, ಬಟ್ ಅದನ್ನ ಟೆಲಿಕಾಸ್ಟ್ ಮಾಡಿರಲಿಲ್ಲ. ಸೊ ಅವ್ರು ಇದ್ದಾರಾ ಇಲ್ವಾ ಅನ್ನುವಂಥದ್ದು. ಬಟ್ ಈ ಸರಿ ಏನು ಮಾಡ್ತಾರೆ ಅನ್ನೋದು ನೋಡಬೇಕು. ನನ್ನ ಪ್ರಕಾರ ಈ ಸರಿ ಟೆಲಿಕಾಸ್ಟ್ ಮಾಡ್ತಾರೆ ಅಂತ ಅನ್ಸುತ್ತೆ. ಟೆಲಿಕಾಸ್ಟ್ ಮಾಡಿಲ್ಲ ಅಂತಂದರೆ ಇದೆಲ್ಲ ತಪ್ಪಾಗುತ್ತೆ. ಯಾಕಂದರೆ ಅವರು ಸೀಕ್ರೆಟ್ ರೂಮಲ್ಲಿ ಇದ್ದಿದ್ದಕ್ಕೂ ಕೂಡ ಸೊ ಏನು ಮಾಡ್ತಾರೆ ಏನು ಎತ್ತ ಅನ್ನೋದು ಕ್ಲಿಯರಾಗಿ ಗೊತ್ತಾಗಬೇಕಾಗುತ್ತೆ. ಗೊತ್ತಾಗ್ದೇ ಸುಮ್ಮನೆ ಅವ್ರಿಗೆ ಮನ್ಸಿಗೆ ಬಂದಾಗ ಮಾಡ್ಕೊಂಡು ಹೋದ್ರೆ ಎಲ್ಲ ತಪ್ಪಾಗುತ್ತೆ ಅಂತ ಅನ್ಸುತ್ತೆ. ಸೊ ನೋಡೋಣ, ಅಪ್ಡೇಟ್ ಇರುವಂಥದ್ದಂತೂ ಪ್ರ್ಯಾಂಕ್ ಎಲಿಮಿನೇಷನ್ನು ಜೊತೆಗೆ ಸೀಕ್ರೆಟ್ ರೂಮಲ್ಲಿ ಇಡ್ತಾರೆ ಅಂತ. ಸೀಕ್ರೆಟ್ ರೂಮಲ್ಲಿ ಇಡ್ತಾರೆ, ಬಟ್ ಅವ್ರನ್ನ ಶೋ ಮಾಡಬೇಕು ನಮಗೆ, ಸೊ ಆಡಿಯನ್ಸ್ಗೆ. ಸೊ ಇವಾಗ ಒಂದು ಒಳ್ಳೆ ಅವಕಾಶ ಅವರಿಗೆ. ಸೊ ಮನೆಯವರು ಅವ್ರ ಬಗ್ಗೆ ಏನು ಅನ್ಕೊಂಡಿದ್ದಾರೆ ಅನ್ನುವಂಥದ್ದನ್ನ ನೋಡ್ಕೊಳ್ಳಿಕ್ಕೆ. ಓಕೆ, ನೋಡೋಣ, ಇಂಟ್ರೆಸ್ಟಿಂಗ್ ಆಗಿದೆ. ಸೊ ನೋಡೋಣ ಯಾವ ರೀತಿಯಲ್ಲಿ ಈ ಸೀಕ್ರೆಟ್ ರೂಮ್ ಕಾನ್ಸೆಪ್ಟ್ ವರ್ಕ್ ಆಗುತ್ತೆ ಅನ್ನುವಂಥದ್ದನ್ನ. ಓಕೆ, ನೆಕ್ಸ್ಟ್ ವಿಡಿಯೋ ಬರುತ್ತೆ, ಅದನ್ನು ನೋಡಿ. ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ನ ನಿನ್ನೆ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ಸೊ ಇವತ್ತಿನ ಒಂದು ಪ್ರೋಮೋ ಬಗ್ಗೆ ಅಂಡ್ ಏನು ಅನಿಸ್ತು? So Rajat versus Gilli fight maybe ಈ ವಾರದಿಂದ ಶುರು ಆಗುತ್ತೆ ಅಂತ ಅನ್ಸುತ್ತೆ.
ಅದ್ರ ಬಗ್ಗೆ ಮಾತಾಡೋಣ. ಎಪಿಸೋಡ್ ಬಗ್ಗೆ ನಿನ್ನೆ ಏನೇನಾಯಿತು ಅನ್ನೋದ್ರ ಬಗ್ಗೆ ಕೆಲವೊಂದು ವಿಷಯಗಳ ಬಗ್ಗೆ ಮಾತಾಡೋಣ. ಆ್ಯಂಡ್ ಇವತ್ತಿನ ಒಂದು ಆ ಪ್ರೋಮೋ ಬಗ್ಗೆ ಕೂಡ ಮಾತಾಡೋಣ. ಮೊದಲನೇದಾಗಿ ಪ್ರೋಮೋ ಬಗ್ಗೆ ಹೇಳ್ಬಿಡ್ತೀನಿ ನನ್ನ ಅನಿಸಿಕೆ ಏನು ಅಂತ. ಆ್ಯಂಡ್ ಸ್ಟಾರ್ಟಿಂಗ್ ರಜತ್ ಬಂದಾಗ ಮೇ ಬಿ ನಾವು ಅನ್ಕೊಂಡಿದ್ವಿ ಗಿಲ್ಲಿ ಆ್ಯಂಡ್ ಅಶ್ವಿನಿ ವಿರುದ್ಧ ಹೋಗ್ತಾನೆ ಅಂತ. ಬಟ್ ಅವ್ನ ಸ್ಟ್ರಾಟಜಿನೇ ಬೇರೆ ಆಗಿತ್ತು. Because first ವೀಕಲ್ಲಿ ಗೆಸ್ಟ್ ಆಗಿ ಏನೇನು ಮಾಡಬೇಕಾಗಿತ್ತು ಅದು 3 ದಿನದಲ್ಲಿ, ಸೊ ಎಲ್ಲೆಲ್ಲಿ ಕೌಂಟ್ರ್ ಕೊಡಬೇಕಾಗಿತ್ತು, ಸೊ ಅಲ್ಲೆಲ್ಲಿ ಕೌಂಟ್ರ್ ಕೊಟ್ಟ. ಬಟ್ ಅದಾದಮೇಲೆ ಫುಲ್ ಮಂಜಣ್ಣನ ಹವಾನೇ ಶುರು ಆಗಿರುವಂಥದ್ದು. ಗಿಲ್ಲಿ ವಿರುದ್ಧ ಎಲ್ಲ ಏನೇನಾಯಿತು ಗೆಸ್ಟ್ ವಿಚಾರದಲ್ಲಿ ನೋಡ್ತೀವಿ. ಅದಾದ್ಮೇಲೆ ಸೆಕೆಂಡ್ ವೀಕಲ್ಲಿ ಅನ್ಕೊಂಡಿದ್ವಿ ಓಕೆ ಇವಾಗ ಗಿಲ್ಲಿಗೆ ಅಥವಾ ಅಶ್ವಿನಿ ಅವ್ರಿಗೆ ಪಕ್ಕ ಇಬ್ರು ಟಾರ್ಗೆಟ್ ಮಾಡ್ತಾರೆ ಚೈತ್ರ ಆ್ಯಂಡ್ ರಜತ್ ಅಂತ ಅನ್ಕೊಂಡ್ವಿ. ಬಟ್ ಅದಾದ್ಮೇಲೆ ಎಲ್ಲೂ ಟಾರ್ಗೆಟ್ ಕಾಣಿಸ್ಲಿಲ್ಲ ನನಗೆ. ಓನ್ಲಿ ಗಿಲ್ಲಿ ಜೊತೆಗೆ ಸೇರ್ಕೊಂಡು ಸೊ ಕಾಮಿಡಿ ಮಾಡ್ಕೊಂಡು ಅದು ಮಾಡ್ಕೊಂಡು ಸುಮ್ಮನೆ ಟೈಮ್ ಪಾಸ್ ಮಾಡಿದ್ರು. ಅದಾದ್ಮೇಲೆ ಸೊ ಮೂರನೇ ವೀಕಲ್ಲಿ ಅಂತ ಬಂದಾಗ ಸೊ ಎರಡನೇ ವೀಕೆಂಡಲ್ಲಿ ಸುದೀಪ್ ಸರ್ ರೊಚ್ಚಿಗೆ ಬಸ್ಬಿಡ್ತಾರೆ, ಅಂದರೆ ಬಿಗ್ ಬಾಸ್ ಮನೆ ಒಳಗೆ ಕಳಿಸಿದ್ದೇನಕ್ಕೆ ಏನು ಆಟ ಚೇಂಜ್ ಮಾಡ್ತಾರೆ ಅಂತ. ಬಟ್ ಏನು ಮಾಡ್ತಾ ಇಲ್ಲ, ಚೀರ್ ಲೀಡರ್ ಆಗಿದ್ದಾರೆ ಅಂತ ಏನು ಆ ಕೆಲವೊಂದು ಸ್ಟೇಟ್ಮೆಂಟ್ಗಳು ಬಂದು. ಅದಾದ್ಮೇಲೆ ಅಗೇನ್ ಧ್ರುವಂತ ಆ್ಯಂಡ್ ಅಶ್ವಿನಿ ವಿರುದ್ಧ ಒಂದು ಸಮಯಕ್ಕೋಸ್ಕರ ಕಾಯ್ತಾ ಇದ್ದ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಗಿಲ್ಲಿನ ಬ್ಯಾಕಪ್ ಆಗಿ ಇಟ್ಕೊಂಡು ಹಿಂದೆ ಬೆನ್ನಿಗೆ ಇಟ್ಕೊಂಡು ಸೊ ಅಟ್ಯಾಕ್ ಮಾಡುವಂಥ ರೀತಿಯಲ್ಲಿ ಎಲ್ಲ ಒಂದು ಇದನ್ನು ಕೂಡ ನಡೀತು ಅಲ್ಲಿ. ಸೊ ನಾಮಿನೇಷನ್ ವಿಚಾರ ಅಂತ ಬಂದಾಗ, ಟಾಸ್ಕ್ ಅಂತ ವಿಚಾರ ಬಂದಾಗ ಅದೆಲ್ಲ ನಡೆದಾದ್ಮೇಲೆ ಅಲ್ಲಿ ಅದೇ ಒಂದು ಇದರಲ್ಲಿನೇ ಟೀಮ್ ಬೇರೆ ಮಾಡ್ತಾರೆ, ರಜತ್ ವರ್ಸಸ್ ಅಶ್ವಿನಿ ಅಂತ. ಇದ್ರಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇತ್ತು ರಜತ್ ಆ್ಯಂಡ್ ಚೈತ್ರ ಅವ್ರನ್ನ ಕಳಿಸಿರುವಂಥದ್ದು ಒಂದು ಅಶ್ವಿನಿ ಅವ್ರನ್ನ ಟಾರ್ಗೆಟ್ ಮಾಡಲಿಕ್ಕೆ, ಇನ್ನೊಂದು ಸೊ ಗಿಲ್ಲಿ ಅವ್ರನ್ನ ಅಂತ. ಸೊ ಅದೇ ರೀತಿಯಲ್ಲಿ ಹೋಯ್ತು ಅದು. ಲಾಸ್ಟ್ ವೀಕ್ ಕೂಡ ನೋಡ್ತಾ ಇದ್ರೆ ಪದ ಬಳಕೆಗಳು ಅದು ಇದು. ಸೊ ಚೈತ್ರ ಆ್ಯಂಡ್ ರಜತ್ ಅಂತ ಬಂದಾಗ ಇಬ್ರು ಕೂಡ ಒಬ್ರಿಗೊಬ್ರು ಅನ್ಯೋನ್ಯವಾಗಿ ಕಿತ್ತಾಟ ಅಂತ ಬಂದಾಗ ಒಬ್ರಿಗೊಬ್ರು ನಿಂತ್ಕೊಳ್ಳುವಂಥದ್ದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇತ್ತು. ಸೊ ಅವರಿಬ್ಬರು ಕೂಡ ಇಬ್ರು ಕಂಟೆಸ್ಟೆಂಟ್ ಆದ್ರೂ ಕೂಡ ಒಂದೇ ಒಂದು ಯೂನಿಟ್ ಆಗಿ ಆಡ್ತಿದ್ದಾರೆ ಅನ್ನೋ ರೀತಿಯಲ್ಲೇ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇತ್ತು. ಸೊ ಅಂಡ್ ಇವತ್ತಿನ ಪ್ರೋಮೋದಲ್ಲೂ ಕೂಡ ಅಷ್ಟೇನೆ, ಆ ಒಂದು ಏನು ಗಿಲ್ಲಿ ಮೀನ್ಸ್ ಜೊತೆಗಿದ್ನಲ್ಲ ರಜತ್, ಸೊ ಅದನ್ನ ಇಲ್ಲಿ ಯಾಕೋ ಗಿಲ್ಲಿಗೂ ಕೂಡ ಅನ್ಸಿದೆ. ಸೊ ಎಲ್ಲೋ ನನ್ನ ಕೆಲವು ವಿಚಾರದಲ್ಲಿ ಸೊ ಯೂಸ್ ಮಾಡ್ಕೊಂಡು ಅಶ್ವಿನಿ ಅವರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಜೊತೆಗೆ ಸೊ ನನ್ನನ್ನ ಇಲ್ಲಿ ಯೂಸ್ ಮಾಡ್ಕೊಂತಿದ್ದಾರೆ ಅಂತ. ಮೊನ್ನೆ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಗಿಲ್ಲಿ ಏನಾದರೂ ಇದೇ ರೀತಿಯಲ್ಲಿ ಏನಾದರೂ ಮಾತಾಡಿದ್ರೆ ಅವನಿಗೆ ಕೆನ್ನೆ ಹೊಡೆದು ಹೇಳ್ತಿದ್ಯಾ ಅನ್ನೋ ರೀತಿಯಲ್ಲಿ ಏನೋ ರಜತ್ ಮಾತಾಡ್ದ. ಮೇ ಬಿ ಅವತ್ತಿನ ಒಂದು ಎಪಿಸೋಡಲ್ಲೂ ಕೂಡ ಅವ್ನು ನಾಮಿನೇಷನ್ ಅಲ್ಲಿ ತಗೊಂಡ ಅವನ ಹೆಸರನ್ನ, ಈ ತರ ಮಾತಾಡುವಷ್ಟು ಸರಿಯಲ್ಲ, ಸೊ ಅದಕ್ಕೋಸ್ಕರ ನಾನು ನಾಮಿನೇಟ್ ಮಾಡ್ತಾ ಇದ್ದೀನಿ ಅಂತ ರಜತ್ಗೆ ಗಿಲ್ಲಿ ನಾಮಿನೇಟ್ ಮಾಡ್ದ. ಅಗೇನ್ ಇವಾಗ ಗಿಲ್ಲಿಯೂ ಕೂಡ ಗೊತ್ತಾಗಿದೆ ಇವ್ನು ಯಾಕೋ ನನ್ನ ಟಾರ್ಗೆಟ್ ಮಾಡೋ ರೇಂಜ್ ಕಾಣಿಸ್ತಾ ಇಲ್ಲ, ಸೊ ನನ್ನನ್ನು ಯೂಸ್ ಮಾಡ್ಕೊಂಡು ಏನೋ ಬೇರೆ ರೀತಿಯಲ್ಲಿ ಮಾಡಬೇಕು ಅನ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಇವನೇ ಇವಾಗ ಅಲ್ಲಿ ಪಾಪದ ಕೊಡ ಯಾರ, ನಿಮ್ಮ ಪ್ರಕಾರ ಯಾರ ಪಾಪದ ಕೊಡ ತುಂಬಿದೆ ಅಂತಂದಾಗ ಗಿಲ್ಲಿನೇ ರಜತ್ ಹೆಸರು ತಗೊಂಡಿರುವಂಥದ್ದು ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಂತಂದ್ರೆ ಇವಾಗ ಸೇಫ್ ಆಗಂತೂ ಆಡ್ಲಿಕ್ಕೆ ಆಗಲ್ಲ ನನ್ನ ಪ್ರಕಾರ. ಸೊ ಗಿಲ್ಲಿ ಇವಾಗ ರಜತ್ ಏನೋ ಬಂದಿದ್ದಾನೆ, ಅವನ್ನ ಪಕ್ಕದಲ್ಲಿ ಇಟ್ಕೊಂಡು ಸೊ ಅವನಿಗೆ ಮೇಲೆ ಎತ್ತುವಂಥದ್ದಂತೂ ಆಗಲ್ಲ, because ಅವ್ರು ಬಂದಿರುವಂಥದ್ದು ವೈಲ್ಡ್ ಕಾರ್ಡ್ ಆಗಿ. ಸೊ ಅಶ್ವಿನಿ ಆ್ಯಂಡ್ ಗಿಲ್ಲಿ ಅಂತ ಬಂದಾಗ ಮುಂಚೆಯಿಂದನೂ ಈ ಸೀಸನ್ 12ರಲ್ಲಿ ತಗೊಂಡ್ರೆ ಟಾಪ್ ಕಂಟೆಸ್ಟೆಂಟ್ ನನ್ನ ಪ್ರಕಾರ TRP ಅಥವಾ ಈ ಸೌಂಡ್ ಅಂತ ಬಂದಾಗ. ಸೊ ಅವ್ರ ಜೊತೆ ಗುದ್ದಾಡಿದ್ರೆ ಒಂದೇನೋ ಇದಿರುತ್ತೆ, ಬಟ್ ಇವನನ್ನ ಒಂದು ರೀತಿಯಲ್ಲಿ ಸೇಫ್ ಗಾರ್ಡ್ ಮಾಡ್ಕೊಂಡು ಸೊ ನಾವು ಅಶ್ವಿನಿ ವಿರುದ್ಧ ಹೋದ್ರೆ ಖಂಡಿತವಾಗ್ಲೂ ತಪ್ಪಾಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನನ್ನ ಪ್ರಕಾರ ಇಲ್ಲಿ ಪಾಪದ ಕೂಡ ತುಂಬಿರುವಂಥದ್ದು ರಜತ್ ಅಂತ ಗಿಲ್ಲಿ ಚೂಸ್ ಮಾಡಿರುವಂಥದ್ದು ಕರೆಕ್ಟ್ ಆಗಿದೆ. ಫಸ್ಟ್ ಇವ್ರನ್ನ ವೈಲ್ಡ್ ಕಾರ್ಡ್ಗಳನ್ನ ಆಚೆ ಹಾಕಬೇಕು, ಅದಾದ್ಮೇಲೆ ಮಿಕ್ಕಿರೋದನ್ನ ನೋಡೋಣ ಅನ್ನೋ ರೀತಿಯಲ್ಲಿ ಅವ್ನು ತಗೊಂಡಿದ್ದಾನೆ. Because ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಇಲ್ಲಿ ವೈಲ್ಡ್ ಕಾರ್ಡ್ ಕಂಟಿನ್ಯೂಸ್ ಆಗಿ ಇದ್ಬಿಟ್ರೆ ಏನಾಗುತ್ತೆ, ಇದೇ ಗಿಲ್ಲಿ ಹಿಂದ್ಗಡೆಗೆ ಸೇಫ್ ಗಾರ್ಡ್ ಇದ್ಕೊಂಡು so Rajat may be top 5 top 3ಗೂ ಹೋಗುವಂಥ ಚಾನ್ಸಸ್ ಇರುತ್ತೆ. ಲಾಸ್ಟ್ ಸೀಸನ್ ಅಲ್ಲಿ ಹಂಗೆ ಆಗಿರುವಂಥದ್ದಲ್ಲಿ. ಸೊ ತ್ರಿವಿಕ್ರಮ್ ಅಂಡ್ ಭವ್ಯ ಜೊತೆ ಸೇರ್ಕೊಂಡು ಸೊ ಕೆಲವ್ರನ್ನೆಲ್ಲ ಟಾರ್ಗೆಟ್ ಮಾಡ್ಕೊಂಡು ಸೊ ಟಾಪ್ 3 ಹಂಗೆ ಹಂಗೆ ಮಾಡ್ಕೊಂಡು ಹೋದ. ಮಂಜಣ್ಣ ಅವ್ರದ್ದು ಕಾಂಟ್ರಿಬ್ಯೂಷನ್ ತುಂಬಾ ಜಾಸ್ತಿನೇ ಇದೆ ರಜತ್ ಟಾಪ್ 3 ಹೋಗೋಕೆ. Because ಅಲ್ಲಿ ಮಂಜಣ್ಣದ ಸಿಕ್ಕಾಪಟ್ಟೆ ವೀಕ್ನೆಸ್ಗಳನ್ನ ನಾವು ಬಿಟ್ಕೊಟ್ಟ. ಸೊ ಅದಕ್ಕೆ ರಜತ್ ಏನು ಮಾಡೋದು ಅದನ್ನೆಲ್ಲ ಪಾಸಿಟಿವ್ ಆಗಿ ತಗೊಂಡು ಸೊ ಅವ್ರ ವಿರುದ್ಧ ಹೋಗಿ ಸೊ ಅಲ್ಲಿ ಟಾಪ್ 3 ಗಂಟನವೇ ಹೊಂಟೋದ ಅಂತಲೇ ಹೇಳ್ತೀನಿ. ಬಟ್ ಈ ಒಂದು ಸೀಸನಲ್ಲಿ ಸೊ ಗಿಲ್ಲಿ ಅದಕ್ಕೂ ಅವಕಾಶ ಕೊಡಲ್ಲ ಅಂತ ಅನ್ಕೊಂತೀನಿ. Because ಇವಾಗ ಗಿಲ್ಲಿನೇ ರಜತ್ ವಿರುದ್ಧ ಆಟಕ್ಕೆ ಹಿಡಿದಿರುವಂಥದ್ದು ಇಂಟ್ರೆಸ್ಟಿಂಗ್ ಆಗಿದೆ ನೋಡ್ಲಿಕ್ಕೆ. ಅಂಡ್ ಅಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಸೊ ಗಿಲ್ಲಿ ಆಟ ಇವಾಗ ಶುರು ಮಾಡಿದಾನೆ ರಜತ್ ವರ್ಸಸ್ ಅಂತ. ಸೊ ಇವಾಗ ಒಂದು ರೀತಿಯಲ್ಲಿ ರಜತ್ಗೆ ಸೊ ರಿಯಲ್ ಟೆಸ್ಟ್ ಅಂತಾನೆ ಹೇಳ್ಬೋದು, ಯಾವ ರೀತಿಯಲ್ಲಿ ಗಿಲ್ಲಿನ ಆಟ ಆಡ್ತಾನೆ ಅಂತ. ಅಲ್ಲಿ ಕೆಲವೊಂದು ಕೌಂಟರ್ಗಳೆಲ್ಲ ನಡೆದಿದೆ, ಸೊ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಅಲ್ಲಿ ಅಂದ್ರೆ ಅಲ್ಲಿ ಗಿಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಹೇಳುವಂಥದ್ದು ಏನಂದ್ರೆ ರಜತ್ ಅಣ್ಣಿಗೆ ನಾನು ಹಾಕ್ತೀನಿ, ಮೀನ್ಸ್ ತುಂಬಿದ ಕೊಡ ಏನು ತುಂಬಿದೆಯಲ್ಲ ಸೊ ಅವರಿಗೆ ನೀರು ಹಾಕ್ತೀನಿ ಅಂತ ಹೇಳಿ ಅಲ್ಲಿ ಬ್ಲ್ಯಾಕ್ ವಾಟರ್ ಅಂತ ಅನ್ಸುತ್ತೆ, ಸೊ ಮಸಿ ನೀರು ಇರ್ಬೋದು ಅಂತ ಅನ್ಸುತ್ತೆ. ಸೊ ಅದನ್ನ ಹಾಕಿ ಹೇಳ್ತಿರುವಂಥದ್ದು ಏನು ಅಂತಂದ್ರೆ ಮಾತು ಮಾತಿಗೂ ಅರ್ಧ ಜನಕ್ಕೆ ಈ ಗೇಮ್ ಅರ್ಥ ಆಗ್ತಿಲ್ಲ ಅನ್ನೋ ರೀತಿಯಲ್ಲಿ ಕೆಲವೊಂದು ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡ್ತಿದ್ದಾರೆ ಅಂತ ಅಂದಾಗ ಸೊ ಅಲ್ಲಿ ರಜತ್ ಇನ್ನೊಂದು ಕೌಂಟರ್ ಕೊಡ್ತಾನೆ ಗಿಲ್ಲಿಗೆ. ಏನು ಅಂತಂದ್ರೆ ನಾನು ಗಿಲ್ಲಿನ ಈ ಲೆಕ್ಕಕ್ಕೆ ತಗೊಂಡಿಲ್ಲ, ಯಾಕಂದ್ರೆ ಇದು ನಾ ಟಾಸ್ಕ್ ಆಡೋರಿಗೆ ಹೇಳೋರಂಥದ್ದು, ಬಟ್ ಇವನು ಗಿಲ್ಲಿ ಟಾಸ್ಕೇ ಆಡಲ್ಲ ಅನ್ನೋ ರೀತಿಯಲ್ಲಿ ಕೌಂಟರ್ ಕೊಡ್ತಿದ್ದಾರೆ. ಬಟ್ ಗಿಲ್ಲಿ ಹೇಳಿದ್ದೇನಂತಂದ್ರೆ ನಾನು ಆಡಿರುವಂಥ 10 ಟಾಸ್ಕಲ್ಲಿ 8ರಲ್ಲಿ ಗೆದ್ದಿದ್ದೀನಿ ಅಣ್ಣ, ಬಟ್ ಇವರು ಆಡಿರುವಂಥ ಮೊದಲನೇ ಟಾಸ್ಕಲ್ಲಿ ಬಾಲ್ ಟಾಸ್ಕಲ್ಲಿ ಬಾಲ್ ಹಾಕಕ್ಕಾಗ್ದೇ ಔಟ್ ಆದ್ರು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾನೆ. ಸೊ ಫಸ್ಟ್ ಅಲ್ಲಿ ಸ್ಟೇಟ್ಮೆಂಟ್ ನೋಡ್ತಾ ಇದ್ರೆ ಅಲ್ಲಿ ಗಿಲ್ಲಿನ ಲೆಕ್ಕಕ್ಕೆ ತಗೊಳ್ಳಲ್ಲ ಅನ್ನೋ ರೀತಿಯಲ್ಲಿ ಏನು ಹೇಳ್ತಿದ್ದಾನಲ್ಲ, ಗಿಲ್ಲಿ ಲೆಕ್ಕಕ್ಕೆ ತಗೊಳ್ಳಲ್ಲ ಅಂತ ಹೇಳಲಿಕ್ಕಾಗಲ್ಲ. ಟಾಸ್ಕ್ ಅಂತ ಬಂದಾಗ ಅವ್ನಿಗೆ ಎಷ್ಟು ಆಡ್ಬೇಕಾಗತ್ತೆ ಅಷ್ಟು ಆಡಿದಾನೆ, ಇಲ್ಲ ಅಂತ ಹೇಳಿ ಕೆಲವು ವಿಚಾರದಲ್ಲಿ ಸೀರಿಯಸ್ ಆಗಿ ಆಗ್ಬೇಕಾಗಿತ್ತು, ಅದೆಲ್ಲ ಓಕೆ. ಬಟ್ ಲೆಕ್ಕಕ್ಕೆ ತಗೊಳ್ಳಲ್ಲ ಅಂತ ಇದೆಯಲ್ಲ ಸ್ವಲ್ಪ ಇದು ಓವರ್ ಅನ್ಸುತ್ತೆ. ಅದಾದ್ಮೇಲೆ ರಜತ್ ಹೇಳುವಂಥದ್ದು ಏನು ಅಂತಂದ್ರೆ ನಾನು ಬಂದಿರೋದು ಸೋಲೋ ಆಗಿ ಸೊ ಒಬ್ಬನೇ ಹೊಡೆದಾಕ್ತೀನಿ, ಹೊಡೆದಾಗ ಎಲ್ಲರನ್ನೂ ಆಚೆ ಹಾಕ್ಬಿಟ್ಟೆ ನಾನು, ಮೀನ್ಸ್ ನನಗೆ ಯಾರ್ಯಾರು ಆ ನೀರು ಹಾಕಿದಾರೆ ಅವ್ರನ್ನೆಲ್ಲರೂ ಆಚೆ ಹಾಕಿನೇ ನಾನು ಹೋಗ್ತೀನಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾನೆ. ಹಾಗೆ ಗಿಲ್ಲಿ ಕಡೆಯಿಂದ ಕೂಡ ಅದೇ ಒಂದು ಚಾಲೆಂಜ್ ಬರ್ತಿರೋದು ಏನಂತಂದ್ರೆ ನಾನು ಹೇಳ್ತಾ ಇದ್ದೀನಿ ಈ ಒಣ್ಣನ್ನ ಆಚೆ ಕಳಿಸ್ಬಿಟ್ಟೆ ನಾನು ಆಚೆ ಕಾಲಿಡೋದು ಅನ್ನೋ ರೀತಿ ಹೇಳ್ತಿದ್ದೇನೆ. ಇದು ತುಂಬಾ ಚೆನ್ನಾಗಿದೆ, ನೋಡೋಣ ಯಾರ್ಯಾರು ಯಾರ್ಯಾರನ್ನ ಆಚೆ ಹಾಕಿ ಬಿಗ್ ಬಾಸ್ ಮನೆಯಿಂದ ವಿನ್ ಆಗ್ತಾರೆ ಅಂತ. ಗಿಲ್ಲಿನಂತೂ ಆಚೆ ಹಾಕಿ ರಜತ್ ಆಚೆ ಹೋಗ್ಲಿಕ್ಕಂತೂ ಸಾಧ್ಯನೇ ಇಲ್ಲ. ಸುಮ್ಮನೆ ಅದು ಒಂಥರ ಬಿಟ್ಟಿ ಬಿಲ್ಡಪ್ ಅಂತ ಹೇಳ್ತೀವಲ್ಲ, ಸೊ ಆ ಥರ ಡೈಲಾಗ್ಗಳು ಅವ್ನು ಆಲ್ರೆಡಿ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿರ್ತಾನೆ. ಒಂದು 4 ಡೈಲಾಗು ಈ ಸೀಸನ್ಗೆ ಅಂತ ಹೇಳ್ಬಿಟ್ಟು ಲಾಸ್ಟ್ ಸೀಸನ್ ಹೇಳಿರುವಂಥ ಡೈಲಾಗ್ಗಳನ್ನೇ ತಿರ್ಗಾ ತಿರ್ಗಾ ರಿಪೀಟ್ ಮಾಡಿ ಹೇಳ್ತಿರುವಂಥದ್ದು ಅವನು. ಸೊ ಎಲ್ಲರನ್ನೂ ಕೂಡ ಹೊಡೆದ್ಬಿಟ್ಟು ಆಚೆ ಹೋಗ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, ಇವೆಲ್ಲ ನಾವು ಲಾಸ್ಟ್ ಸೀಸನಲ್ಲಿ ಕೇಳ್ಕೊಂಡು ಬಂದಿದ್ದೀವಿ. ಸೊ ಇವಾಗೂ ಕೂಡ ಅದನ್ನೇ ಹಂಗೆ ಹಾಕೊಂಡು ಪುಂಗ್ತಿದ್ದಾನೆ. ಇದೆಲ್ಲ ನನ್ನ ಪ್ರಕಾರ ನಡೆಯಲ್ಲ ಅಂತ ನನಗನ್ಸುತ್ತೆ. ಸೊ ಇದಾದ್ಮೇಲೆ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ ನಿನ್ನೆ ಎಪಿಸೋಡಲ್ಲಿ ಕೆಲವೊಂದು ಹೈಲೈಟೆಡ್ ಪಾಯಿಂಟು ಅಂತಂದ್ರೆ ಒಂದು ಸೂರಜ್ ಅಂಡ್ ರಾಶಿಕಾ ಕಿತ್ತಾಟ. ಸೊ ಅದು ಖಂಡಿತವಾಗ್ಲೂ ಇಬ್ರು ಕಡೆಯಿಂದ ಕೂಡ ತಪ್ಪಿದೆ ಅಂತ ನನಗನ್ಸುತ್ತೆ. ಒಂದು ಸೂರಜ್ ಏನು ಅಂತಂದ್ರೆ ರಾಶಿಕಾ ಅದೇನು ಮೈಕ್ದೇನೋ ರೂಲ್ ಬ್ರೇಕ್ ಆಗಿತ್ತು, ಸೊ ಅದರಿಂದ ನೀರಲ್ಲಿ ಬೀಳಿ ಅಂದ ತಕ್ಷಣ ಹೋಗಿ ಬೀಳ್ಬೇಕಾಗಿತ್ತು. ಸೊ ಅದು ಬೀಳಿಲ್ಲ ಅವರು. ಅದಾದ್ಮೇಲೆ ನಿನ್ನೆ ಎಪಿಸೋಡ್ ಸ್ಟಾರ್ಟಿಂಗ್ ತೋರಿಸಿರೋ ಪ್ರಕಾರ ಏನಂತಂದ್ರೆ ಅಲ್ಲಿ ಧನುಷ್ ಆದ್ರೂ ಆಗಿರ್ಬೋದು, ಅಶ್ವಿನಿ ಆದ್ರೂ ಆಗಿರ್ಬೋದು, ಸ್ವಲ್ಪ ಎಲ್ಲೋ ಎತ್ಕೊಟ್ರು ಅಂತ ನನಗನ್ಸುತ್ತೆ ರಾಶಿಕಾಗೆ. ಸೊ ಅದೇನಾಯ್ತು, ರಾಶಿಕಾಗೆ ಒಂಥರ ಇವು ಪ್ರೆಸ್ಟೀಜ್ ಪ್ರಶ್ನೆ ಬಂದಂಗಾಯ್ತು. ಯಾಕಂದ್ರೆ ಕ್ಯಾಪ್ಟನ್ ಆಗಿದ್ದಾರೆ, ಸೂರಜ್ ಮಾತು ಕೇಳ್ತಲ್ಲ, ಬೇರೆ ಯಾರಾದ್ರೂ ಕೇಳಿಲ್ಲ ಅಂತಂದಿದ್ರೆ ಅದು ಬೇರೆ ರೀತಿ ಆಗಿರೋದನ್ನ. ಸೂರಜೇ ಕೇಳಿಲ್ಲ ಅಂತಂದಾಗ ಏನಾಗುತ್ತೆ ಅಂದ್ರೆ ಅಲ್ಲಿ ಸೊ ರಾಶಿಕಾ ಅಂಡ್ ಸೂರಜ್ ಇಬ್ರು ಕೂಡ ಫ್ರೆಂಡ್ಸ್ ಇದ್ದಾರೆ, ಸೊ ಜೊತೆಗಿರ್ತಾರೆ, ಸೊ ಅದಕ್ಕೋಸ್ಕರನೇ ಅವ್ನು ಕೇಳ್ತಾ ಇಲ್ಲ ಅಥವಾ ಇವಳು ಹೇಳ್ತಾ ಇಲ್ಲ ಅನ್ನುವಂಥದ್ದು ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ ಇವಳಿಗೇನು ಮಾಡಿಸ್ಲೇಬೇಕು ಅಂತ ರಾಶಿಕಾಗಿ ಹತ್ಬಿಡ್ತು. ಸೊ ತಪ್ಪೇನಲ್ಲ, ಯಾಕಂದ್ರೆ ಅವ್ರು ಕ್ಯಾಪ್ಟನ್ ಆಗಿದ್ರೆ ರೂಲ್ಸ್ ಬ್ರೇಕ್ ಆಗಿದೆ ಅಂತ ಮಾಡಿಸ್ಲೇಬೇಕು, ತಪ್ಪಂತ ಹೇಳ್ತಾ ಇಲ್ಲ. ಅಗೇನ್ ಆ ಕಡೆಯಿಂದ ಕೂಡ ಅಷ್ಟೇ ಯಾರಿಗೆ ಸೂರಜ್ಗೆ. ಸೊ ಅವ್ನಿಗೂ ಕೂಡ ಮೇ ಬಿ ಇನ್ನೂ ಯಾಕೆ ನಾನು ಅಷ್ಟು ಬೇಗ ಒಪ್ಕೊಳ್ಬಾರ್ದು, ಸ್ವಲ್ಪ ಕಾಡಿಸ್ಬೇಕು ಅನ್ನುವಂಥದ್ದು ಅವನಿಗಾಯ್ತು. ಸೊ ಧನುಷ್ ಏನ್ ಮಾಡ್ದ, ಅಲ್ಲಿ ಕೆಲವೊಂದು ಮಾತುಕತೆ ಆಯ್ತು. ಧನುಷ್ ಒಂದ್ ಕಡೆಗೆ ಪ್ರೊವೋಕ್ ಮಾಡ್ದ, ಆಮೇಲೆ ಅಶ್ವಿನಿ ಒಂದ್ ಕಡೆಯಿಂದ ಪ್ರೊವೋಕ್ ರಾಶಿಕಾಗ್ ಮಾಡಿದ್ರು, ಧನುಷ್ ಈ ಕಡೆಗೆ ರಾಶಿಕಾಗೂ ಮಾಡಿದ್ರು, ಜೊತೆಗೆ ಯಾರು ಸೂರಜ್ಗೂ ಕೂಡ ಮಾಡಿದ್ರು. ಯಾರು ಮೀಟರ್ ಬೇಕು ಮೀಟರ್ ಅನ್ನುವಂಥದ್ದು ಕೆಲವು ವಿಚಾರದಲ್ಲಿ ಅಲ್ಲಿ ಇಬ್ರು ಕೂಡ ಒಂದ್ ಸ್ವಲ್ಪ ಈಗೋ ಸ್ಟಾರ್ಟ್ ಆಯ್ತು, ಮಾಡಲ್ಲ ಅಂತ ಅವನು ಮಾಡಿಸ್ಬೇಕು ಅಂತ ಇವರು. ಅದ್ರ ಮಧ್ಯೆ ಏನಾಯ್ತು ಅಂತಂದ್ರೆ ಅಲ್ಲಿ ರಾಶಿಕಾ ಹೋಗಿ ಸಜೆಷನ್ ಕೇಳ್ತಾರೆ. ಸಜೆಷನ್ ಕೇಳಿದಕ್ಕಿಂತ ಸೊ ನೀರಲ್ಲಿ ಬಿಸಾಕ್ಬೇಕು ಅನ್ಕೊಂಡಿದೀನಿ ಅಂತ ರಜತ್ ಹತ್ರ ಹೋಗಿ ಕೇಳ್ತಾರೆ. ಸೊ ಅದು ಸೂರಜ್ಗೆ ಏನಾಯ್ತು ಅಂದ್ರೆ ಇನ್ನೂ ಸ್ವಲ್ಪ ಉರ್ದೋಗ್ಬಿಡ್ತು. ಅಲ್ಲ, ಇಷ್ಟು ದಿನ ನಮ್ಮ ಜೊತೆಗಿದ್ದಂಥವ್ರು ಸೊ ನಮ್ಮನ್ನ ಕನ್ವಿನ್ಸ್ ಮಾಡಕ್ ಆಗ್ದೇನೆ ಸೊ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಅವನ ಜೊತೆಗೆ ಹೋಗಿ ಸಜೆಷನ್ ಕೇಳ್ತಿದಾರಲ್ಲ ಅಂತ ಅವ್ನಿಗೆ ಇನ್ನೂ ಉರ್ದೋಗ್ಬಿಡ್ತು. Because ಅವರೇ ಏನೋ ಇಬ್ರು ರೊಮ್ಯಾನ್ಸ್ ಮಾಡ್ತಾರೆ ಅಂತ ಸೂರಜ್ ಅಂಡ್ ರಾಶಿಕಾ ಬಗ್ಗೆ ಮಾತಾಡ್ದಂಥವ್ರು ಸಡನ್ ಆಗಿ ಅವ್ರ ಜೊತೆ ಹೆಂಗೆ ಅಷ್ಟೊಂದು ಕ್ಲೋಸ್ ಆಗ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಪ್ರಶ್ನೆಗಳು ಇಲ್ಲಿ ಸ್ಟಾರ್ಟ್ ಇವ್ರದ್ದು ಡಿಸ್ಕಷನ್ ನಡೀತಾ ಇತ್ತು. ಸೊ ಅದು ಏನಾಯ್ತು ಅಂದ್ರೆ ಎಲ್ಲ ಸೇರ್ಕೊಂಡು ಸೊ ಸೂರಜ್ ಇನ್ನೂ ಸ್ವಲ್ಪ ಪ್ರೊವೋಕಿಂಗ್ ಅನ್ನೋ ರೀತಿಯಲ್ಲಿ ಆಯ್ತು. ಅಲ್ಲಿ ರಾಶಿಕಾ ಕೂಡ ಕೇಳಲಿಲ್ಲ, ತಗೊಂಡೋಗಿ ಬಟ್ಟೆ ಎಲ್ಲ ಬಿಸಾಕ್ಬಿಟ್ರು. ನಾನು ಬಟ್ಟೆ ಬಿಸಾಕಿರುವಂಥದ್ದು ಅಷ್ಟು ಸರಿ ಅಂತ ಹೇಳಲಿಕ್ಕೆ ಹೋಗಲ್ಲ. ಸೊ ಸ್ವಲ್ಪ ಬಿಸಾಕ್ಬಿಟ್ಟು ಸುಮ್ಮನೆ ಆಗ್ಬೋದಾಗಿತ್ತು. ಏನು ಬಿಗ್ ಬಾಸ್ ಅವ್ರು ಬಂದ್ಬಿಟ್ಟು ಏನು ನಿಮಗೆ ಯಾಕೆ ರೂಲ್ಸ್ ಇದು ಮಾಡಲಿಲ್ಲ ಹಾಗೆ ಹೀಗೆ ಅಂತ ಕೇಳ್ತಿರ್ಲಿಲ್ಲ. ಸೊ ಅದೇ ಅಲ್ಲಿ ಕೆಲವೊಂದೆಲ್ಲ ಮಾತಾಡಿದ್ದಕ್ಕೆ ಪ್ರೊವೋಕಿಂಗ್ ಆಗಿನೇ ರಾಶಿಕನು ಹಂಗೆ ಮಾಡಿದ್ರು, ಸೂರಜ್ ಹಂಗೆ ಮಾಡಿದ್ದು ಅಂತ ನನಗನ್ಸುತ್ತೆ. ಅದ್ಯಾವುದು ಕೂಡ ಕೇಳಿಸ್ಕೊಳ್ದೇನೆ ಸೊ ತಮ್ಮ ಡಿಸಿಷನ್ಗಳನ್ನ ತೋಡ್ಕೊಂಡು ಮೀನ್ಸ್ ತಮ್ಮ ಡಿಸಿಷನ್ನ ತಾವೇ ತಗೊಂಡಿದ್ರೆ ಇಷ್ಟೊಂದು ಕಿತ್ತಾಟ ಆಗ್ತಿರ್ಲಿಲ್ಲ ನನ್ನ ಪ್ರಕಾರ ಅದು. ಸೊ ಇಬ್ರು ಕಡೆಯಿಂದ ಕೂಡ ಅದು ಎಲ್ಲೋ ಮ್ಯಾನಿಪುಲೇಟ್ ಆದ್ರು ಅಂತ ನನಗನ್ಸುತ್ತೆ ಮನೆಯವರ ಒಂದು ಕಾರಣದಿಂದ. ಅಂಡ್ ಅದಾದ್ಮೇಲೆ ಇಬ್ರು ಕೂಡ ಅದನ್ನ ಸಾಲ್ವ್ ಮಾಡ್ಕೊಂತಾರೆ ಅಂಡ್ ಮಾತಾಡ್ಕೊಂಡು ಅದನ್ನ ಕ್ಲಿಯರ್ ಮಾಡ್ಕೊಂಡು ತಿರ್ಗಿ ಅಗೇನ್ ಜಾಯ್ನ್ ಆದ್ರು ಅಂತಾನೆ ಹೇಳ್ಬೋದು. ಅಂಡ್ ಇದಾದ್ಮೇಲೆ ಸುದೀಪ್ ಸರ್ ಬಂದಾದ್ಮೇಲೆ ಅಲ್ಲಿ ನಮ್ಮ ಕೆಲವು ವಿಚಾರಗಳ ಬಗ್ಗೆ ಡಿಸ್ಕಷನ್ ಮಾಡಿದ್ರು. ಅಂಡ್ ಗಿಲ್ಲಿ ಅಂಡ್ ನಮ್ಮ ಅಶ್ವಿನಿ ಅವರ ಒಂದು ಸೀಕ್ರೆಟ್ ಟಾಸ್ಕ್ ಬಗ್ಗೆ ಮಾತಾಡಿದ್ರು. ಅಲ್ಲಿ ಸ್ವಲ್ಪ ಫನ್ ಆಯ್ತು, ಅದು ಏನೋ ಗೊತ್ತಿಲ್ಲ, ಕಿಚ್ಚನ ಪಂಚಾಯತಿ ಅಂತ ಅನಿಸ್ಲಿಲ್ಲ ಸ್ಟಾರ್ಟಿಂಗ್ ಅಲ್ಲಿ ನನಗೆ. Because ಆ ಗಿಲ್ಲಿ ಆ ರೀತಿಯಲ್ಲಿ ಕನ್ವರ್ಟ್ ಮಾಡುವಂತ ಒಂದು ಅವನ ಹತ್ರ ಕೆಪಾಸಿಟಿ ಇದೆ. ಅವನು ಸಂಡೇ ಎಪಿಸೋಡ್ನು ಕೂಡ ಒಂದು ಸಾರಿ ಸ್ಯಾಟರ್ಡೆ ಎಪಿಸೋಡ್ನು ಕೂಡ ಒಂದು ರೀತಿಯಲ್ಲಿ ಸಂಡೇ ಎಪಿಸೋಡ್ ರೀತಿಯಲ್ಲಿ ಫನ್ ಆಗಿ ಅಲ್ಲಿ ಏನೋ ಕ್ರಿಯೇಟ್ ಮಾಡ್ದ. ಆಮೇಲೆ ಕಾಮಿಡಿ ತುಂಬಾ ಚೆನ್ನಾಗಿತ್ತು. ಅಂಡ್ ಸೋಷಿಯಲ್ ಮೀಡಿಯಾದಲ್ಲಿ ಅವೇ ಜಾಸ್ತಿ ಓಡ್ತಿದ್ದಾವೆ ಗಿಲ್ಲಿ ಕಂಟೆಂಟ್ ನಿನ್ನೆ ಎಪಿಸೋಡ್ದು. Because class ಅಂತ ಇದ್ದಂಥ ಎಪಿಸೋಡಲ್ಲಿ ಸ್ಟಾರ್ಟಿಂಗ್ ಒಂದು 30 ನಿಮಿಷ ಸೊ ಅಲ್ಲಿ ಗಿಲ್ಲಿ ಕಾವ್ಯ ಆದ್ರೆ ಆಗಿರ್ಬೋದು, ಕೆಲವು ವಿಚಾರ ಫನ್ ಆಗಿರುವಂಥದ್ದನ್ನೇ ಸ್ಟಾರ್ಟ್ ಮಾಡ್ತಾರೆ. ಅಂಡ್ ಅಲ್ಲಿ ಅವ್ನು ಅದೇ ಕಾವ್ಯಗೆ ಪ್ರ್ಯಾಂಕ್ ಮಾಡಿರೋದ್ರ ಬಗ್ಗೆ ಡಿಸ್ಕಷನ್ ಅಲ್ಲಿ ತುಂಬಾ ಚೆನ್ನಾಗಿ ಏನೋ ಕಂಟೆಂಟ್ ಕೊಟ್ಟನಪ್ಪ, ಅಲ್ಲಿ ಎಲ್ಲರೂ ಕೂಡ ನಗಾಡ್ತಾ ಇದ್ರು. ಪಂಚಾಯತಿನ ಇದು ಅನ್ನೋ ರೀತಿಯಲ್ಲಿ ನನಗೆ ಡೌಟ್ ಬರಕ್ಕೆ ಸ್ಟಾರ್ಟ್ ಆಯಿತು. Because ಆ ಗಿಲ್ಲಿಗೆ ಆ ಕೆಪಾಸಿಟಿ ಇದೆ, ಯಾವ ರೀತಿಯಲ್ಲಿ ಯಾವ ಒಂದು ಸೀರಿಯಸ್ ಮೂಮೆಂಟ್ನು ಕೂಡ ಕಾಮಿಡಿಯಾಗಿ ಟರ್ನ್ ಮಾಡುವಂಥದ್ದು ಇದೆ ಅಂತಾನೆ ಹೇಳ್ತೀನಿ. ಓಕೆ, ಸೊ ಇದಾದ್ಮೇಲೆ ಅದೇ ಕ್ಯಾಪ್ಟನ್ಸಿನ ಯಾಕೆ ಕೆಲವರು ಒಪ್ಕೊಂಡಿಲ್ಲ ಅಂತಂದಾಗ ಚೈತ್ರ ಹೇಳುವಂಥದ್ದು ಕೆಲವರು ಒಪ್ಕೊಳ್ಳಿಲ್ಲ ಸರ್ ಅಂತ ಹೇಳ್ತಾರೆ, ಅಂದ್ರೆ ಸೂರಜ್ ಅಂಡ್ ಅಶ್ವಿನಿ ಅವರು. ಸೊ ಆ ವಿಚಾರದಲ್ಲಿ ನನಗೆ ಕ್ಲಿಯರ್ ಆಗಿ ಏನು ಪೂರ್ತಿ ಸಮರೈಸ್ ಮಾಡಿ ಹೇಳಬೇಕು ಅಂತಂದ್ರೆ, ಅಲ್ಲಿ ಸುಮಾರು ಜನ ಅನ್ಕೊಂಡಿದ್ದಾರೆ ರಾಶಿಕ ಕ್ಯಾಪ್ಟನ್ ಆಗಿರುವಂಥದ್ದು ಅಶ್ವಿನಿಗಾದ್ರೂ ಆಗಿರ್ಬೋದು ಅಥವಾ ಸೂರಜ್ಗಾದ್ರೂ ಆಗಿರ್ಬೋದು ಇಷ್ಟ ಇಲ್ಲ ಅನ್ನೋ ರೀತಿಯಲ್ಲಿ ರಜತ್ ಅಂಡ್ ಚೈತ್ರ ಅವರು ಒಂದು ಸ್ವಲ್ಪ ಎಲ್ಲೋ ಪೋಟ್ರೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ ಅನ್ಸುತ್ತೆ. ಬಟ್ ಆ ಕಿತ್ತಾಟದ ಮಧ್ಯೆ ಇದ್ದಂಥ ಒಂದು ಸತ್ಯ ಏನು ಅಂತಂದ್ರೆ, ಅಶ್ವಿನಿಗಾದ್ರೂ ಆಗಿರ್ಬೋದು, ಸೂರಜ್ಗಾದ್ರೂ ಆಗಿರ್ಬೋದು, ರಾಶಿಕಾ ಕ್ಯಾಪ್ಟನ್ ಆಗಿರೋದು ತೊಂದರೆ ಇಲ್ಲ. ಬಟ್ ಇಲ್ಲಿ ಚೈತ್ರ ಅವರ ತಗೊಂಡಿರುವಂಥ ನಿರ್ಧಾರಗಳು ಎಲ್ಲೋ ಸರಿ ಇರಲಿಲ್ಲ ಅಂಡ್ ಉಸ್ತುವಾರಿ ಅಂತ ಬಂದಾಗ ಕರೆಕ್ಟಾಗಿ ಮಾಡಲಿಲ್ಲ ಅನ್ನುವಂಥದ್ದೇ ಪ್ರಶ್ನೆ ಆಗಿತ್ತು. ಬಟ್ ಇವ್ರೇನ್ ಮಾಡಿದ್ರು ಅಂದ್ರೆ ಎಲ್ಲ ತಗೊಂಡು ಹೋಗ್ಬಿಟ್ಟು ಸೊ ರಾಶಿಕಾ ಮೇಲೆ ಎತ್ತಾಕ್ದ್ರು. ರಾಶಿಕಾ ಮಾಡಿದ್ ಕ್ಯಾಪ್ಟನ್ ಆಗಿರುವಂಥದ್ದು ಇವ್ರಿಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರನೇ ಆ ಟಾಸ್ಕ್ ಸರಿ ಇಲ್ಲ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಹೇಳ್ತಾರೆ ಅನ್ನೋದು ಎತ್ತಾಕುವಂಥ ಪ್ರಯತ್ನ ಮಾಡಿದ್ರು ರಜತ್ ಅಂಡ್ ಚೈತ್ರ ಅವರು. ಬಟ್ ಅದಲ್ಲ ನನ್ನ ಪ್ರಕಾರ. ಸೊ ಅವ್ರಿಗೆ ಪ್ರಾಬ್ಲಮ್ ಇದ್ದಂಥದ್ದು ಉಸ್ತುವಾರಿ ಚೈತ್ರ ಅವ್ರ ಮೇಲೆ. ಸೊ ಅದನ್ನ ಕರೆಕ್ಟಾಗಿ ಉತ್ತರ ಕೊಡಬೇಕಾಗಿದ್ದಂಥದ್ದು ಚೈತ್ರ ಅವರು ಅವತ್ತಿನ ಎಪಿಸೋಡಲ್ಲಿ. ಬಟ್ ಅವ್ರು ಏನು ಮಾಡಿದ್ರು, ಸೊ ಟಾಸ್ಕ್ ಆಡಕ್ಕೆ ಬರಲ್ಲ, ಸುಮ್ಮನೆ ಡೌಟ್ಸ್ ಕೇಳ್ತಾರೆ, ಹಾ ಕೇಳ್ತಾರೆ, ಹೀಗೆ ಕೇಳ್ತಾರೆ ಅಂತ ಇಬ್ರು ಸೇರ್ಕೊಂಡು ಅಶ್ವಿನಿ ವಿರುದ್ಧನೇ ಟಾರ್ಗೆಟ್ ಮಾಡಿದ್ರು. ಅದು ಆಗಿರುವಂಥದ್ದು ತಪ್ಪು ನನ್ನ ಪ್ರಕಾರ. ಆಮೇಲೆ ನಿನ್ನೆ ಎಪಿಸೋಡಲ್ಲೂ ಕೂಡ ಅಷ್ಟೇ, ಪಂಚಾಯತಿ ಅಂತ ಬಂದಾಗ ಸುದೀಪ್ ಸರ್ ಅಷ್ಟು ಕ್ಲಾರಿಟಿಯಿಂದ ಅಲ್ಲಿ ನಡೆಸ್ಕೊಳ್ಳಿಲ್ಲ. ಒಂದು ಅವ್ರಿಗೆ ಮೇ ಬಿ ಬೇರೆ ಒಂದು ಕೆಲಸಗಳಿರೋ ಕಾರಣಕ್ಕೆ ಎಪಿಸೋಡ್ಗಳಲ್ಲಿ ನೋಡಿಲ್ಲ ಅಂತ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಸುಮ್ಮನೆ ಏನೋ ಕಾಟಾಚಾರಕ್ಕೆ ಬಂದು ಎಪಿಸೋಡ್ ನಡೆಸ್ಕೊಟ್ರು ಅಂತ ನನಗೆ ಕ್ಲಿಯರಾಗಿ ಅನ್ನಿಸ್ತು. ಒಂದೇನಂತಂದ್ರೆ ಒಂದಕ್ಕೂ ಕೂಡ ಕೌಂಟರ್ ಕ್ವಶನ್ಗಳು ಇರಲಿಲ್ಲ. ಅವ್ರವರೇನೆ ಕಾಲ್ ಕಾಲ್ ಗಂಟೆ ಮಾತಾಡ್ತಾವ್ರೆ ಕಂಟೆಸ್ಟೆಂಟ್ಗಳನ್ನೇ. ಸುದೀಪ್ ಸರ್ ಮಾತಾಡ್ತಾ ಇಲ್ಲ, ಎಲ್ಲ ಕೇಳಿಸ್ಕೊಂತಾರೆ. ಅದಾದ್ಮೇಲೆ ನಾವು ಕೇಳಿದ್ದೇನೋ ನೀವು ಹೇಳಿದ್ದೇನೋ ಅಂತ ಕೊನೆಗೆ ಒಂದು 20 ನಿಮಿಷ ಆದ್ಮೇಲೆ ಕೇಳ್ತಾರೆ ಅದನ್ನ. ಸೊ ಅಲ್ಲೇ ಇಂಟರ್ಫಿಯರ್ ಆಗಿ ನೀವೇನು ಮಾಡ್ತಾ ಇದ್, ನಾನೇನು ಕೇಳಿದ್ದೆ, ಸೊ ನೀವೇನು ಹೇಳ್ತಾ ಇದ್ದೀರ ಅಂತ ಅಲ್ಲೇ ಸ್ಟಾಪ್ ಮಾಡಿದ್ರೆ ಮುಗ್ದೋಗಿರೋದು. ಸುಮ್ಮನೆ ಎಲ್ಲ ಅವ್ರದ್ದೇ ಕೇಳಿಸ್ಕೊಂಡ್ರು. ಕೊನೆಯಲ್ಲಿ ಕೆಲವೊಂದು ವಿಚಾರದಲ್ಲಿ ಮಾತಾಡಿದ್ರು, ಅಲ್ಲಿಗೆ ಮುಗಿಸ್ಬಿಟ್ರು ಅದನ್ನ. ಒಂದಕ್ಕೂ ಕೂಡ ಅದಕ್ಕೇನು ಏನು ಹೇಳ್ತೀವಿ ಅಂತ ಅದಕ್ಕೆ ಕನ್ಕ್ಲೂಷನ್ ಕೊಡಲಿಲ್ಲ ಒಂದಕ್ಕೂ ಕೂಡ. ಸೊ ಇದರಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ಸೊ ಅವ್ರಿಗೆ ಇಂಟ್ರೆಸ್ಟ್ ಇರಲಿಲ್ಲ ಸುದೀಪ್ ಸರ್ಗೆ ಅಂತ. ಸೊ ಕೊನೆಗಲ್ಲಿ ಹೇಳಿರುವಂಥದ್ದು ಏನಂದ್ರೆ, ಉಸ್ತುವಾರಿ ಅಂತ ಬಂದಾಗ ಕೆಲವೊಂದು ತಪ್ಪುಗಳಾಗಿದ್ದಾವೆ, ಮಧ್ಯದಲ್ಲಿ ಮಾತಾಡಬೇಡ ಅಂತ ಹೇಳಿರುವಂಥದ್ದು ರಜತ್ ಹೇಳಬೇಕಾಗಿತ್ತು, ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲೇ ಇದ್ದಂಥದ್ದು. ಸೊ ಅವ್ರಿಗೂ ಕೂಡ ಹೇಳಿಲ್ಲ ಅನ್ನುವಂಥದ್ದು ಮಾತುಗಳು ಬಂತು. ಸೊ ಇದೆಲ್ಲ ತಪ್ಪುಗಳಂತೂ ಆಗಿದೆ. ಅಂಡ್ ಇದಾದ್ಮೇಲೆ ಅಲ್ಲಿ ಚೈತ್ರ ಅವರು ಏನು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಕೆಲವರಿಗೆ 0 ಒಂದು ನಾಮಿನೇಷನ್ ಮಾಡುವಂಥ ಅಧಿಕಾರ ಕೊಟ್ಟರು, ಕೆಲವರಿಗೆ 4-5 ಕೊಟ್ರಲ್ಲ. ಸೊ ಅದರಲ್ಲೂ ಕೂಡ ಅಗೇನ್ ಪಾರ್ಶಾಲಿಟಿಗಳು ಕಾಣಿಸ್ತಾ ಇದೆ ಅಂತ ಕ್ಲಿಯರ್ ಆಗಿ ಸುದೀಪ್ ಸರ್ ಹೇಳಿದ್ರು. Because ನಿನ್ನೆ ಮೊನ್ನೆ ಬಂದಂಥ ರಜತ್ಗೆ 4-5 ಕೊಡ್ತಾರೆ. ಧನುಷ್ ಆಲ್ರೆಡಿ ಲಾಸ್ಟ್ ವೀಕಲ್ಲಿ ರ್ಯಾಂಕಿಂಗ್ ಕೊಡೋ ಟೈಮಲ್ಲಿ ಅವ್ರದ್ದು ಏನೇನಾಗಿತ್ತು ಅಂತ ಗೊತ್ತಿದೆ, ಅವ್ರಿಗೆ 5 ಏನೋ ಕೊಡ್ತಾರೆ. ಆ್ಯಂಡ್ ಗಿಲ್ಲಿಗೆ ಮೈಂಡ್ ರಜತ್ಗೆ ಜಾಸ್ತಿ ಜನ ನಾಮಿನೇಟ್ ಮಾಡುವಂಥ ಹೆಸರು ತೊಗೊಂಡ್ರಂತೆ, ಸೊ ಅದಕ್ಕೋಸ್ಕರ ಅವ್ರಿಗೆ ನಾಮಿನೇಟ್ ಮಾಡುವಂಥ ಜಾಸ್ತಿ ಕೊಡ್ತಾರೆ ಹೆಸರುಗಳು. ಸೊ ಇದು ಕ್ಲಿಯರಾಗಿ ಗೊತ್ತಾಗ್ತಾ ಇತ್ತು. ಸೊ ಇಲ್ಲಿ ಕೆಲವೊಂದು ಫೇವರಿಸಮ್ ಆದ್ರೆ ಆಗಿರ್ಬೋದು, ಕೆಲವೊಂದು ಪಾರ್ಶಿಯಾಲಿಟಿ ಆಟಗಳು ನಡೆದಿದೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇರಲಿಲ್ಲ. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಕೊನೆಯ ಒಂದು 20 ನಿಮಿಷ ಅಂತ ಅನ್ಸುತ್ತೆ, 20 ನಿಮಿಷ ಅವ್ರ ಹಾಫ್ ಅನ್ ಅವರ್. ಸೊ ರಜತ್ ಏನೇನೋ ಕೆಟ್ಟ ಪದಗಳು ಮಾತಾಡಿದ್ರಲ್ಲ, ಸೊ ಆ ಒಂದು ವಿಚಾರನ ತಗೊಂತಾರಲ್ಲಿ. ನನಗೆ ಒಂದು ಚೂರೇ ಚೂರು ಮೀನ್ಸ್ ಇದು ಇರಲಿಲ್ಲ, ಡೌಟ್ ಇರಲಿಲ್ಲ. ಸೊ ಇವರು ರಜತ್ನ ಬೈತಾರೆ ಅಂತ, because ಬೈಯಲ್ಲ ಅಂತ ಗೊತ್ತಿತ್ತು ನನಗೆ. ಯಾಕಂದರೆ ನಾವು ಲಾಸ್ಟ್ ಸೀಸನ್ ಇಂದ ನೋಡ್ಕೊಂಡು ಬರ್ತಾ ಇದೀವಲ್ಲ, ಯಾವ್ಯಾವ ಕಂಟೆಸ್ಟೆಂಟ್ಗೆ ಯಾರ್ಯಾರಿಗೆ ಸೊ ಕ್ಲಾಸ್ ತಗೊಂತಾರೆ, ಯಾರ್ಯಾರಿಗೆ ಕ್ಲಾಸ್ ತಗೊಳ್ಳಲ್ಲ, ಸೊ ಯಾರ್ಯಾರಿಗೆ ಜಸ್ಟ್ ಒಂದು ಮಾತಲ್ಲಿ ಹೇಳ್ತಾರೆ ಅನ್ನೋಂಥದ್ದು ನಾವು ನೋಡಿದ್ವಿ. ನಿನ್ನೆ ಒಂದು ಎಪಿಸೋಡ್ಲಿ ಜಸ್ಟ್ ರಜತ್ ವಿರುದ್ಧ ಒಂದು ಸ್ವಲ್ಪ ಜೋರು ಧ್ವನಿನಲ್ಲಿ ಮಾತು ಬರಲಿಲ್ಲ ಸುದೀಪ್ ಸರ್ ಕಡೆಯಿಂದ. ಸೊ ಇದೇ ಒಂದು ಇದು ಬಿಗ್ ಬಾಸ್ ತಪ್ಪ ಅಥವಾ ಸುದೀಪ್ ಅವ್ರ ತಪ್ಪ?
ನನಗೆ ಹೇಳಲಿಕ್ಕೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಒಂದೇ ಒಂದು ಕೆಲವು ಪದಗಳು ಸೆಡೆ ಅಂತಂದ ಇದೇ ಸೀಸನಲ್ಲಿ ಸುದಿ ಅವರಿಗೆ ಎಷ್ಟೆಲ್ಲ ಮಾತಾಡ್ದಂಥವ್ರು. ಸೊ ಅದೇ ರಜತ್ ಲಾಸ್ಟ್ ಸೀಸನ್ ಇಂದ ನೋಡ್ತಾ ಇದೀವಿ, ಸುಮಾರು ಪದಗಳು, ಸುಮಾರು ಸೆಡೆ, ಎಲ್ಲೆಲ್ಲ ಅಟ್ಯಾಕ್ ಮಾಡಕ್ ಹೋಗಿರುವಂಥದ್ದು ಧನರಾಜ್ ಮೇಲೆ ಹೊಡೆಯೋಕ್ಕೆಲ್ಲ ಹೋದ್ರು, ಜಸ್ಟ್ ಮಿಸ್ ಅಲ್ಲಿ ಅವತ್ತು ಧನರಾಜ್ ಟಿವಿ ಎಲ್ಲ ಹಿಂದೆ ಬಡ್ಕೊಂಡಿತ್ತು. ಸೊ ಅವತ್ತು ಕೂಡ ಏನೂ ಮಾತಾಡಲಿಲ್ಲ, ಸುಮ್ಮನೆ ಏನೋ ಒಂದು ಇಂಡೈರೆಕ್ಟ್ ಆಗಿ ಕೆಲವೊಂದು ಮಾತು ಹೇಳ್ತಾರೆ, ಅದು ಬಿಟ್ಟರೆ ಇನ್ನೇನು ಹೇಳಲ್ಲ. ಸುಮ್ಮನೆ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಕರ್ಸ್ಕೊಂಡ್ ಬರ್ತೀರಾ, ಸುಮ್ಮನೆ ಈ ಥರ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡಿಸ್ತೀರಾ, ಬೈಸ್ತೀರಾ, ಎಲ್ಲನೂ ಮಾಡ್ತೀರಾ. ಸೊ ಅದನ್ನ ಯಾಕೆ ಕ್ಲಿಯರ್ ಕಟ್ ಆಗಿ ಹೇಳಲ್ಲ? ನೀವು ಈ ಥರ ಮಾಡಿರೋಂಥ ತಪ್ಪು, ಈ ಥರ ಇನ್ನೊಂದು ಥರ ಮಾತಾಡಿದ್ರೆ ಗೇಟ್ ಓಪನ್ ಮಾಡಿಸ್ತೀನಿ ಹಾಗೆ ಹೀಗೆ ಅಂತ ಬೇರೆಯವ್ರಿಗೆ ಮಾತಾಡೋಂಗೆ ಮಾತಾಡಲಿಲ್ಲ. ಆಮೇಲೆ ಅವ್ರು ರಜತ್ ಕೂಡ ಅವನಿಗೆ ಒಂಚೂರು ಪಾಪ ಪ್ರಜ್ಞೆ ಇಲ್ಲ. ಅವ್ನು ಶನಿವಾರ ಮಾತಾಡ್ತೀನಿ, ಶನಿವಾರ ಸರ್ ಮುಂದೆ ಮಾತಾಡ್ತೀನಿ ಅಂತ ಹೇಳ್ದವನು ಸರ್ ಮುಂದೆ ಬಂದಾಗ ನಾನು ತಪ್ಪಾಯ್ತು ಸರ್, ಸಾರಿ ಸರ್, ನಾನು ಸರಿ ಆಗಲ್ಲ ಸರ್, ಹೀಟ್ ಆಫ್ the ಮೂಮೆಂಟಲ್ಲಿ ಬಂತು ಸರ್, ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾನೆ. ಇದು ಯಾವ ಪಂಚಾಯತಿ ಅಂತ ನನಗೆ ಅರ್ಥ ಆಗಲಿಲ್ಲ. ಬೇರೆಯವರಿಗೆ ಮೀನ್ಸ್ ಕಂಟೆಂಟ್ ಕೊಡೋರಿಗೆ ಒಂದು ಏನಂತಾರೆ ಅದಕ್ಕೆ ಪಂಚಾಯತಿ, ಅಥವಾ ಕಂಟೆಂಟ್ ಕೊಡದವರಿಗೆ ಒಂದು ಪಂಚಾಯತಿನ ಅಂತ. ಸೊ ಇಷ್ಟೊಂದು ಓಪನ್ ಆಗಿ ಏನಕ್ಕೆ ಪಾರ್ಶಾಲಿಟಿ ಮಾಡ್ತಾರೋ ಅರ್ಥ ಆಗಲಿಲ್ಲ ನನಗೆ. ಬಟ್ ಅಲ್ಲಿ ಧ್ರುವಂತ್ ಹೇಳ್ದ, ಅಂದರೆ ಅವರಿಂದ ಯಾರಿಗೆ ಎಫೆಕ್ಟ್ ಆಗಿದೆ, ಯಾರು ಅನ್ಸ್ಕೊಂಡಿದ್ದಾರೆ, ಸೊ ಅವರಿಗೆ ನ್ಯಾಯ ಸಿಗಬೇಕು ಅಂದರೆ ಅದು ಪಂಚಾಯತಿನಲ್ಲಿ ಸಿಗಬೇಕು ಅಂತಂದಾಗ ಅಗೇನ್ ಲಾಸ್ಟ್ ವೀಕ್ ತೆಗೆದ್ರು. ಸೊ ನೀವು ಟೀ ಗಂಚಲಿ ಅಂದಿರೋದ್ರ ಬಗ್ಗೆ ನಾವು ಆ ಥರ ಮಾಡಿದ್ವಾ ಅಂತ ಸುದೀಪ್ ಸರ್ ಕೇಳ್ತಾರೆ. ತಪ್ಪದು ಯಾವನೇ ಮಾಡಲಿ, ಅದನ್ನ ಪೋಸ್ಟ್ ಮಾರ್ಟಮ್ ಮಾಡಿ ಸೊ ಅದಕ್ಕೆ ಒಂದು ದಾರಿ ತೋರಿಸ್ಬೇಕು, ಯಾವನು ತಪ್ಪು ಮಾಡಿದಾನೆ ಅವ್ನು ತಿದ್ಕೊಳ್ಳೇಬೇಕು ಅಂತ. ಸೊ ಕೆಲವರಿಗೆ ಕರೆಕ್ಟಾಗಿ ಹೇಳ್ಬಿಟ್ಟು ಉಗಿತೀರಾ, ರಜತ್ ಅಂತ ಬಂದಾಗ ಪಾಲಿಶ್ ಮಾಡಿ ಹೇಳ್ತೀರಾ. ಸೊ ಅದೆಲ್ಲ ಇಷ್ಟೊಂದು ಏನಕ್ಕೆ? ಅವ್ರೇನಾರ ಸ್ಪೆಷಲ್ ಪರ್ಮಿಷನ್ ತಗೊಂಡು ಬಂದಿದ್ದಾರಾ? ನನ್ನ ಪ್ರಕಾರ ಹಂಗೆ ಅನ್ಸುತ್ತೆ. ಬಿಗ್ ಬಾಸ್ ಡೈರೆಕ್ಟರ್ ಕಡೆಯಿಂದ, ಬಿಗ್ ಬಾಸ್ ಟೀಮಿಂದ ನೀನೇನಾದರೂ ಹೇಳೋ ಗುರು, ನಿನಗೆ ವೀಕೆಂಡಲ್ಲಿ ಅಷ್ಟೊಂದು ಪಂಚಾಯತಿನಲ್ಲಿ ಕ್ಲಾಸ್ ಇರಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಲಾಸ್ಟ್ ಸೀಸನ್ ಮಾಡ್ದಂಥವನು ಸಡನ್ನಾಗಿ ಮತ್ತೆ ತಿರ್ಗಾ ಅದೇ ಮಾಡ್ತಾನೆ ಅಂತಂದ್ರೆ ಇನ್ನೇನು ಹೇಳ್ತಾರೆ? ಇದು ಬೇಕು ಅಂತಲೇ ಮಾಡಿರುವಂಥದ್ದು. ಸೊ ಅಷ್ಟು ಕ್ಲಾಸ್ ತಗೊಂಡಿಲ್ಲ ಅಂತಂದ್ರೆ ಇನ್ನೇನಕ್ಕೆ ಕರೆಸ್ತೀರಾ? ಹುಚ್ಚ ವೆಂಕಟ್ಗೆ ಸೊ ಒಂದು ಮ್ಯಾನ್ ಹ್ಯಾಂಡಲಿಂಗ್ ಮಾಡ್ದ ಅಂತಾನೆ ಆಚೆ ಕಳ್ಸಿದ್ರು. ಅದಾದ್ಮೇಲೆ ತಿರ್ಗಾ ಪ್ರಥಮ ಸೀಸನ್ ಮತ್ತೆ ಒಳಗಡೆ ಕರ್ಕೊಂಡ್ ಬಂದ್ರು. ಏನಕ್ಕೆ ಕರ್ಕೊಂಡ್ ಬಂದ್ರು ಅರ್ಥ ಮಾಡ್ಕೊಳ್ಳಿ. ಅದೇ ಪದೇ ಪದೇ ತಪ್ಪುಗಳು ಮಾಡಿರೋನ್ನೇ ತಿರ್ಗಾ ಕರ್ಕೊಂಡ್ ಬರ್ತಾರೆ ಅಂತಂದ್ರೆ TRP ಹುಚ್ಚುಗೋಸ್ಕರನೇ ಈ ಥರ ಮಾಡುವಂಥದ್ದು. ಸೊ ಅವ್ರಿಗೆ ಕ್ಲಾಸ್ ಅಂತ ಏನೂ ಇರಲ್ಲ ಅಷ್ಟೊಂದಾಗಿ. ಸೊ ಅದೇ ಆಗ್ತಿರುವಂಥದ್ದು. ನಿನ್ನೆ ಕೂಡ ಹಾಗೆ ಆಗಿರುವಂಥದ್ದು. ರಜತ್ಗೆ ಏನಂತದ್ದೇನು ಕ್ಲಾಸ್ ತಗೊಳ್ತಾರೆ ಅಂತ ನನಗೇನು ಅನಿಸಿರ್ಲಿಲ್ಲ. ಸೊ ಅಗೇನ್ ತಗೊಳ್ಳು ಇಲ್ಲ. ಓಕೆ, ಇದು ಎಕ್ಸ್ಪೆಕ್ಟ್ the expected ಅಷ್ಟೇ. ಈ ಸೀಸನ್ ಟ್ಯಾಗ್ ಲೈನ್ ಇದೆಯಲ್ಲ, ಅದಕ್ಕೂ ಇವ್ರು ನಡ್ಸ್ಕೊಂಡು ಹೋಗ್ತಿರುವಂಥ ಒಂದು ದಾರಿಗೂ ಕೂಡ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಓಕೆ, ಸೊ ನನಗನ್ಸಿರೋದನ್ನ ಈ ಒಂದು ಎಪಿಸೋಡ್, ನಿನ್ನೆ ಎಪಿಸೋಡ್ ಆ್ಯಂಡ್ ಇವತ್ತಿನ ಪ್ರೋಮೋ ಬಗ್ಗೆ ಹಂಚ್ಕೊಂಡಿದ್ದೀನಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.